ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ನೋಡಿ. ಪ್ರತಿಯೊಬ್ಬರು ಇವತ್ತು ಹೆಚ್ಚಿನವರು ಹೇರ್ ಕಲರ್ ಹಾಕ್ತೀರಾ. ಸೊ ಅದ್ರ ಬಗ್ಗೆ ನಾನು ಸ್ವಲ್ಪ ಸಣ್ಣ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಪ್ರತಿಯೊಬ್ಬರಿಗೂ ನಾವು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಕೆಲವರಿಗೆ ಹೇರ್ ಕಲರ್ ಹಾಕೋದ್ರಿಂದ ಆಗುವಂಥ ಪರಿಣಾಮಗಳೇನು, ದುಷ್ಪರಿಣಾಮಗಳೇನು ಅಥವಾ ಅನುಕೂಲಗಳೇನು ಅನ್ನೋದಕ್ಕಿಂತ ಹೆಚ್ಚಾಗಿ ದುಷ್ಪರಿಣಾಮಗಳು ಏನೆಲ್ಲ ಇದೆ ಅದರಲ್ಲಿ ಅನ್ನೋದನ್ನು ಕಂಪನಿಯೇ ಹೇಳಿ ಹೇಳುವ ಪ್ರಕಾರ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇದೊಂದು ಕಂಪನಿ ಇದೆ, ಹೇರ್ ಕಲರ್ ಕಂಪನಿ. ನೋಡಿ, ಇವರು ಕೆಲವು ಈ ಪ್ಯಾಕೆಟಲ್ಲಿ ಒಂದು ಒಂದು ಈ ಪ್ಯಾಕೆಟ್ ಕೊಟ್ಟಿದ್ದಾರೆ, ಇದರಲ್ಲಿ ಹೇರ್ ಕಲರ್ ಇದೆ ನೋಡಿ. ಅದ್ರ ಜೊತೆಗೆ ನೀವು ನೀವು ಅಬ್ಸರ್ವ್ ಮಾಡಿರ್ಲಿಕ್ಕಿಲ್ಲ ನೋಡಿ, ಇದೊಂದು ಸಣ್ಣದೊಂದು ಚೀಟಿ ಕೊಟ್ಟಿದ್ದಾರೆ. ಇದರಲ್ಲಿ ಏನೆಲ್ಲ ಇದೆ, ಇದನ್ನು ಹಾಕೊಳ್ಳೋದಕ್ಕಿಂತ ಮುಂಚೆ ನೀವೆಲ್ಲ ಏನೆಲ್ಲ ಸೂಚನೆಗಳನ್ನು ಪಾಲನೆ ಮಾಡಬೇಕು ಮತ್ತು ಇದರಲ್ಲಿ ಹಾಕೋದ್ರಿಂದ ಹಾಕೋದ್ರಿಂದ ಏನು ಪರಿಣಾಮ ಬೀರುತ್ತೆ ಅಥವಾ ಏನು ಅನುಕೂಲ ಇದೆ, ಅನಾನುಕೂಲ ಇದೆ ಅದನ್ನು ಕೂಡ ಹೇಳಿದ್ದಾರೆ. ನಾನು ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತೇನೆ ನೋಡಿ. ಇದು ಒಂದು ಪ್ಯಾಕೆಟ್, ಇದನ್ನು ಒಬ್ಬರು ಒಂದು ಸಾರಿಗೆ ಹಚ್ಬೋದು ಅಂತೇಳಿ ಇದು ಫುಲ್ ಪ್ಯಾಕೆಟನ್ನು ಹಚ್ಚಿ, ಅಂದರೆ ಇದರಲ್ಲಿ ಉಳಿಸ್ಬೇಡಿ ಅಂತ ಹೇಳಿದ್ದಾರೆ. ಅಂದರೆ ಇದನ್ನು ಒಮ್ಮೆ ನೀವು ಮಿಕ್ಸ್ ಮಾಡಿಕೊಂಡು ರೆಡಿ ಆದರೆ ಫುಲ್ಲು ಒಂದು ಸರಿ ಹಚ್ಕೊಂಡು ಬಿಡಬೇಕು. ಸೊ ಇದೊಂದಾದರೆ ಇನ್ನೊಂದೇನೆಂದರೆ ನೋಡಿ, ಇದರಲ್ಲಿ ಈ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಈ ಇದನ್ನು ನಾನು ಸ್ವಲ್ಪ ನಿಮ್ಗೆ ಸಣ್ಣದಾಗಿ ಓದಿ ಹೇಳಿಬಿಡ್ತೀನಿ ನೋಡಿ. ಯಾರೆಲ್ಲ ಹಾಕಬೇಕು, ಯಾರೆಲ್ಲ ಹಾಕಬಾರ್ದು ಅನ್ನೋದನ್ನು ಹೇಳ್ತೇನೆ. ಅಂದರೆ ನೋಡಿ, ಕೆಲವರು ಅಲರ್ಜಿ ಇರುವಂಥವ್ರು ಹಾಕಿದಾಗ ಅದು ಅಲರ್ಜಿ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಅಂದರೆ ಅಲರ್ಜಿ ನಿಮಗೆ ಇದ್ದರೆ, ಶೀತ, ಕೆಮ್ಮು, ತಲೆನೋವು, ಈ ಥರ ಸ್ಕಿನ್ ಅಲರ್ಜಿ ಇದ್ದರೆ ಅದು ಕೂಡ ನಿಮಗೆ ಅಂಥವರು ಕೂಡ ಇದನ್ನು ಸ್ವಲ್ಪ ಹಾಕುವಾಗ ಜಾಗ್ರತೆ ಮಾಡಬೇಕು. ಮತ್ತು ನೋಡಿ, ಇದು ಕೆಲವರಿಗೆ ಸ್ಕಿನ್ ಡ್ಯಾಮೇಜ್ ಬರುವಂಥ ಸಾಧ್ಯತೆ ಇರುತ್ತೆ ಈ ಇದನ್ನು ಹಾಕುವಾಗ. ಇದರಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿದ್ದಾನೆ. ನೀವು ಹಾಕೋದಕ್ಕಿಂತ ಮುಂಚೆ ನೀವು ಇದನ್ನು ಸ್ವಲ್ಪ ಸರಿಯಾಗಿ ಇದ್ರ ಓದ್ಕೊಂಡು ಯಾರಿಗೆ ಹಾಕಬೇಕು, ಯಾರು ಹಾಕಬಾರ್ದು ಅನ್ನೋದನ್ನು ಇದನ್ನು ಇದರಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನೀವು ಹಾಕಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ನೋಡಿ, ನಾನು ಕೂಡ ಹಾಕಿದಾಗ ಕೆಲವು ಸರಿ ನನಗೆ ಅಲರ್ಜಿ, ಶೀತ, ಕೆಮ್ಮು ಈ ಥರ ಇರೋದ್ರಿಂದ ನನಗೆ ಆಗಲಿಲ್ಲ, ನಾನು ಸ್ಟಾಪ್ ಮಾಡಿದೆ. ನೀವು ಕೆಲವರಿಗೆ ಗೊತ್ತಿಲ್ಲದಿದ್ದವರಿಗೋಸ್ಕರ ಇದು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಕೆಲವ್ರಿಗೆ ಗೊತ್ತಿರೋದಿಲ್ಲ. ಇದನ್ನು ಏನು ಮಾಡ್ತಾರೆ, ಅಲ್ಲೋ ಅಂಗಡಿಯಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಬಂದು ಪ್ಯಾಕೆಟ್ ಹಾಕಿ ನೋಡಿ, ಕಂಪನಿಯವರೇ ಇದನ್ನು ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ಯಾರೆಲ್ಲ ಹಾಕಬೇಕು ಯಾರೆಲ್ಲ ಹಾಕಬಾರ್ದು ಅಂತೇಳಿ. ಹಾಗಾಗಿ ಇದು ಮತ್ತು ನಿಮ್ಮ ಕಣ್ಣು ರೆಪ್ಪೆಗೆ ಹಾಕಬಾರ್ದು.
ಕಣ್ಣು ಉಬ್ಬು ಮತ್ತು ರೆಪ್ಪೆಗೆ ಹಾಕ್ಬಾರ್ದು, ಮತ್ತು ಕಣ್ಣಿನ ಒಳಗೂ ಕೂಡ ಅದು ಹೋಗಬಾರ್ದು. ಈ ಥರ ಒಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕೆಲವರಿಗೆ ಗೊತ್ತಿಲ್ಲದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿ ನಿಮಗೆ ಹಾಕ್ತಾಯಿದ್ದೇನೆ. ನೀವು ಇದನ್ನು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಸರಿಯಾಗಿ ಇದ್ರ ಬಗ್ಗೆ ತಿಳ್ಕೊಂಡು, ಕೆಲವರಿಗೆ ಏನು ಆಗದೇ ಇರ್ಬೋದು, ಅದು ಬೇರೆ ಪ್ರಶ್ನೆ. ಸೊ ಕೆಲವ್ರಿಗೆ ಗೊತ್ತಿರೋದಿಲ್ಲ, ನೀವೇನು ಮಾಡ್ತೀರಿ, ಏನೋ ಶೀತ ಅಲರ್ಜಿ ಅಂತೇಳಿ ಹಾಸ್ಪಿಟಲ್ಗೆ ಹೋಗಿ ಮೆಡಿಕಲ್ ಹೋಗಿ ಮಾತ್ರೆ ತಗೊಳ್ಳೋದು ಅಥವಾ ಡಾಕ್ಟರ್ ಹತ್ರ ತೋರಿಸಿ ಶೀತ ಕೆಮ್ಮಿಗೆ ಏನೋ ಮಾತ್ರೆ ತಗೊಂಡು ಸುಮ್ಮನಾಗ್ಬಿಡ್ತೀರ. ಬಟ್ ಇದೇ ಥರ ನಿಮಗೆ ರೆಪಿಟೇಷನ್ ಆದರೆ, ರಿಪೀಟ್ ಆದರೆ ಅದು ಇನ್ನೂ ಕೆಲವು ದುಷ್ಪರಿಣಾಮಗಳನ್ನು ಬೀರೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ಕೆಲವರಿಗೆ ಗೊತ್ತಿಲ್ಲದವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ thanks ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. Thank you.